ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಮೆಸೇಜ್ನ ಮಾಡಿ ಆರ್ಡರ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಸ್ಫಟಿಕ ಕಲ್ಲು ಎಲ್ಲ ರೀತಿಯ ಕಷ್ಟಗಳಿಗೂ ಒಂದೇ ಪರಿಹಾರ ಅಂತಲೇ ಹೇಳ್ಬೋದು. ತುಂಬ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಿದೆ. ನನಗೂ ಒಳ್ಳೆಯದಾಗಿದೆ, ತುಂಬ ಜನಕ್ಕೂ ಕೂಡ ಒಳ್ಳೆಯದಾಗಿದೆ. ಏನಾದರೂ ನಿಮಗೂ ಕೂಡ ಕಷ್ಟಗಳು ಜಾಸ್ತಿ ಇದೆ, ಎಲ್ಲ ಕೂಡ ಕಷ್ಟಗಳು ಹೋಗಬೇಕು ಅಂದರೆ ಈ ಸ್ಫಟಿಕ ಕಲ್ಲನ್ನು ಕಟ್ಟಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಮತ್ತು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ತುಂಬ ಜನ ನನ್ನನ್ನು ಕೇಳ್ತಾ ಇದ್ದಂಥ ವಿಡಿಯೋ, ನಾರ್ಮಲಾಗಿ ಪರ್ಸ್ನಲ್ಲಾಗಿ ನನ್ನನ್ನು ಕೇಳ್ತಾ ಇದ್ರಿ, ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಸಿಸ್ಟರ್ ಆಲ್ರೆಡಿ ನಾನು ವಿಡಿಯೋ ಒಡವೆನ ಇಟ್ಬಿಟ್ಟಿದ್ದೀನಿ, ನೀವು ವಿಡಿಯೋ ಹಾಕಿದ್ರಿ ಮೊನ್ನೆ, ಇಡೋಕ್ಕೆ ಮುಂಚೆ ಇಟ್ಟಾದಮೇಲೆ ಏನು ಮಾಡಬೇಕು ಅಂತ, ಇಟ್ಟಿರೋ ಒಡವೆನ ನಾನು ಹೇಗೆ ಬಿಡಿಸ್ಕೋಬೋದು, ಹೇಗೆ ಬಿಡಿಸ್ಕೊಳ್ಳೋಕ್ಕೆ ಸಾಧ್ಯ, ನಾನು ತುಂಬ ವರ್ಷದಿಂದ ಬಿಡಿಸೋಕೆ ಆಗ್ತಾಯಿಲ್ಲ, ಒಡವೆ ತುಂಬ ಒಡವೆಗಳನ್ನ ನಾವು ಇಟ್ಬಿಟ್ಟಿದ್ದೀವಿ, ಏನು ಮಾಡಬೇಕು ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಹಾಗಾಗಿ ನಿಮಗೋಸ್ಕರನೇ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಲಕ್ಷ ಲಕ್ಷ ಒಡವೆ ಇಟ್ಟಿದ್ರು ಕೂಡ ನಿಮಗೆ ಬೇಗ ಬಿಡಿಸ್ಕೋಬಹುದು, ಸರಿನಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ತುಂಬ ಜನ ಪೂರ್ತಿ ವಿಡಿಯೋನೇ ನೋಡ್ದೇನೆ ನೀವು ನನ್ನ ಮಧ್ಯೆ ಮಧ್ಯೆ ಕ್ವಶನ್ನ ಕೇಳ್ತಾ ಇದ್ದೀರಾ. ಅದರಲ್ಲೇ ನಾನು ವಿಡಿಯೋದಲ್ಲೇ ಆನ್ಸರ್ನ ಹೇಳಿರ್ತೀನಿ, ಆದರೆ ನಿಮಗೆ ಅಷ್ಟು ಪೇಷನ್ಸ್ ಇರಲ್ಲ ನಿಮಗೆ ನೋಡೋದಕ್ಕೆ. ನೋಡಿಬಿಟ್ಟು ಪೂರ್ತಿ ವಿಡಿಯೋ ಅರ್ಥ ಮಾಡಿಕೊಂಡು ಯಾರೇ ಒಡವೆ ಇಟ್ಟಿದ್ರು ನೀವು ಇದು ಈ ಥರ ಮಾಡಿ, ಖಂಡಿತ ಅಂದರೆ ಖಂಡಿತ ನಿಮ್ಮ ಒಡವೆ ನಿಮ್ಮ ಕೈಗೆ ಸಿಗುತ್ತೆ ಅಂತ ಹೇಳ್ತೀನಿ. ಫಸ್ಟು ಏನು ಹೇಳಬೇಕು ಅಂತ ಹೇಳಿದ್ರೆ, ಗಿರ್ವಿ ಲಕ್ಷ ಲಕ್ಷ ಗಿರ್ವಿ ಇದೆ, ಏನು ಮಾಡಬೇಕು ಅಂತ ತುಂಬ ಜನ ಕ್ವಶನ್ ಕೇಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಒಡವೆ ಅನ್ನೋದು ಏನು ಹೇಳಿ, ಒಡವೆ ಅನ್ನೋದು ಎಲ್ಲರಿಗೂ ಕಷ್ಟ ಕಾಲಕ್ಕೆ ಬರಬೇಕು, ಏನೋ ನಮ್ಮ ಇನ್ವೆಸ್ಟ್ಮೆಂಟ್ ಅಂತ ನಾವು ಹಾಕಿರ್ತೀವಿ. ಆದರೆ ನೋಡಿದವ್ರು ಏನು ಮಾಡ್ತಾರೆ, ಓ ಇವ್ರ ಹತ್ರ ತುಂಬ ಒಡವೆ ಇದೆ, ತುಂಬ ಒಳ್ಳೊಳ್ಳೆ ಒಡವೆ ತಗೋತಾ ಇದ್ದಾರೆ, ಇವ್ರಿಗೇನು ಕಡಿಮೆ, ಹಾಗೆ ಹೀಗೆ ಅಂತ ದೃಷ್ಟಿ ಹಾಕ್ತಾರೆ. ನಮ್ಮ ಒಡವೆಗಳಿಗೆ ದೃಷ್ಟಿ ಹಾಕ್ತಾರೆ. ಈಗೇನೋ ಒಂದು ಚಿಕ್ಕ ಪುಟ್ಟ ಒಡವೆನೇ ತಗೊಳ್ಳಿ ಅನ್ನಿ, ಯಾವುದಕ್ಕೂ ಜಾಸ್ತಿ ದೃಷ್ಟಿ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆದರೆ ಒಡವೆಗೆ ಜಾಸ್ತಿ ದೃಷ್ಟಿ ಆಗುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ಸುಮ್ಮನೆ ನಮಗೆ ಏನೂ ಕೂಡ ಕಷ್ಟ ಇರಲ್ಲ, ಒಡವೆ ತೊಗೊಂಡಿರ್ತೀವಿ, ಆದರೂ ಕೂಡ ನಮಗೆ ನಮ್ಮ ಕೈಯಿಂದ ಒಡವೆ ಹೇಗಾದರೂ ಹೋಗೇ ಹೋಗುತ್ತೆ. ಅದು ಯಾಕೆ ಅಂತ ಹೇಳಿದ್ರೆ ಜನಗಳ ದೃಷ್ಟಿಯಿಂದ ನಮ್ಮ ಒಡವೆಗಳು ಆ ರೀತಿ ಇದಾಗುತ್ತೆ. ನಮ್ಮಿಂದ ಹೋಗಬೇಕು ಅಂದರೆ ಹಲವಾರು ರೀತಿ ಹೋಗುತ್ತೆ. ಇಲ್ಲ ನಮಗೆ ಏನೇ ಒಂದು ಕಷ್ಟ ಆದರೂ ಕೂಡ ನಾವು ಒಡವೆ ಇಡಬಾರ್ದು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ, ಒಡವೆ ಯಾವುದೇ ಕಾರಣಕ್ಕೂ ಒಡವೆನೇ ಇಡಲೇಬಾರ್ದು ಅಂತ. ಆದರೂ ಅದು ಹೇಗೆ ಹೋಗುತ್ತೆ, ಆ ಕ್ಷಣದಲ್ಲಿ ಹೇಗೆ ನಮ್ಮ ಕೈ ಜಾರುತ್ತೆ ಅನ್ನೋದೇ ನಮಗೆ ಗೊತ್ತಾಗಲ್ಲ ಅಲ್ವಾ? ತುಂಬ ಜನಕ್ಕೆ ಇದು ಬಂದು ಆಗಿದೆ, ಇದು ತುಂಬ ಜನಕ್ಕೆ ಬಂದು ಈ ಥರ ಎಲ್ಲ ಆಗಿದೆ. ನಮಗೂ ಕೂಡ ಆಗ್ತಿತ್ತು, ಸರಿನಾ? ನಾವು ಕೂಡ ಅದಕ್ಕೆಲ್ಲ ಪರಿಹಾರ ಅನ್ನೋದೇ ಸಿಂಪಲ್ ಪರಿಹಾರಗಳು. ಇದನ್ನು ದಾನ ಮಾಡಿದ್ರೆ ಸಾಕು, ನಿಮಗೆ ತುಂಬ ಅಂದರೆ ತುಂಬ ಬೇಗ ನಿಮ್ಮ ಕೈಗೆ ಒಡವೆ ಸಿಗುತ್ತೆ. ಏನಪ್ಪ ಯಾವ ಥರ ದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಪೂರ್ತಿಯಾಗಿ ನೋಡಿ, ನಿಮಗೇನೆ ಅರ್ಥ ಆಗುತ್ತೆ. ಇವಾಗ ದೃಷ್ಟಿ ಆಗೋದು ಅಂದರೆ ಆಲ್ಮೋಸ್ಟ್ ನಾವು ಮದುವೆಗಳಿಗೆ ಎಲ್ಲ ಒಡವೆ ಹಾಕೊಂಡು ಹೋಗಿರ್ತೀವಿ, ಒಂದು ಬಿಡೋದಿಲ್ಲ ನಾವು. ನಮ್ಮ ಹತ್ರ ಎಷ್ಟೆಲ್ಲ ಒಡವೆ ಇದೆ ಅಷ್ಟೆಲ್ಲ ಹಾಕೊಂಡು ಹೋಗ್ತೀವಿ. ನಾವು ಚೆನ್ನಾಗಿ ಕಾಣಬೇಕು, ಎಲ್ಲರೂ ನಮ್ಮ ಹತ್ರ ಒಡವೆ ಇದೆ ನೋಡಬೇಕು, ಏನೋ ಒಂದು ರೀಸನ್ನು, ಸರಿನಾ? ಎನಿ ಒನ್ ರೀಸನ್ ಅವ್ರು ಹಾಕೋ ಬರ್ತಾರೆ, ನಮಗೆ ಅವ್ರಿಗಿಂತ ಏನು ಕಡಿಮೆ, ಏನೋ ಒಂದು ಎನಿ ಒನ್ ರೀಸನ್ ಅಂದರೆ ಮದುವೆ ಫಂಕ್ಷನ್ಗಳಿಗೆ ಅಂತೂ ನಾವು ಯಾವುದೇ ಒಡವೆ ಬಿಡದಂತೆ ಹಾಕೊಂಡು ಹೋಗೇ ಹೋಗ್ತೀವಿ ತಾನೇ. ಆ ಟೈಮಲ್ಲಿ ಎಷ್ಟು ಜನ ಬಂದಿರ್ತಾರೆ ಅಲ್ವಾ? ಎಷ್ಟು ಜನ ಬಂದಿರ್ತಾರೆ, ಸಾವಿರಾರು ಜನ ಬಂದಿರ್ತಾರೆ, ನೂರಾರು ಜನ ಬಂದಿರ್ತಾರೆ. ಆ ಜನದಲ್ಲಿ ಎಷ್ಟು ಜನದ ದೃಷ್ಟಿ ನಮ್ಮ ಮೇಲೆ ಬಿದ್ದಿರಬಾರ್ದು ಅಲ್ವಾ? ಎಷ್ಟು ಜನ ನಮ್ಮ ರಿಲೇಟಿವ್ಗಳೇ ಎಷ್ಟು ಜನ ಕಣ್ಣಾಕಿರಬಾರ್ದು ಅಲ್ವಾ? ಹಾಗಾಗಿನೇ ಆ ಒಡವೆ ಅನ್ನೋದು ನಮ್ಮಿಂದ ದೂರ ಆಗುತ್ತೆ, ಸರಿನಾ? ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಹಾಕೊಂಡು ಹೋಗಿರ್ತೀವಿ, ಏನೋ ಒಬ್ಬರು ನೋಡು ಎಷ್ಟು ಒಡವೆ ಚೆನ್ನಾಗಿದೆ, ಓ ಎಷ್ಟು ಒಡವೆ ಹಾಕೊ ಬಂದಿದ್ದಾಳೆ ನೋಡು, ಇವ್ರು ಶ್ರೀಮಂತರು ಇರಬೇಕು, ಇವ್ರ ಹತ್ರ ಒಳ್ಳೊಳ್ಳೆ ದುಡ್ಡು ಜಾಸ್ತಿ ಇರಬೇಕು, ಏನೋ ಒಂದು ಅವ್ರು ಕೆಟ್ಟ ಇದರಲ್ಲಿ ಮನಸ್ಸಲ್ಲೇ ಹೇಳ್ಕೊತಾರೆ ಅವರು. ಆ ಥರ ಆದಾಗ, ಆ ದೃಷ್ಟಿ ಬಿದ್ದಾಗ ನಮ್ಮ ಒಡವೆ ನಮ್ಮ ಕೈಯಿಂದ ಜಾರುತ್ತೆ. ಇವಾಗ ನಾವು ಮನೆಗೆ ಬಂದ ತಕ್ಷಣ ಏನು ಮಾಡ್ತೀವಿ, ಬಂದ್ವಾ ತಂದು ಮತ್ತೆ ಲಾಕರಲ್ಲಿ ಇಟ್ಬಿಟ್ಟಿರ್ತೀವಿ ಅಷ್ಟೇ. ಅದರಿಂದ ನಾವೇನು ಮಾಡಲ್ಲ. ತಂದಮೇಲೆ ಏನು ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ ಅಲ್ವಾ ನಾನು, ಅದೇ ಥರ ಬೇರೆ ವಿಡಿಯೋನೂ ಕೂಡ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಇದು ಬಂದು ಬಿಡಿಸೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ದೃಷ್ಟಿ ಅನ್ನೋದು, ಮನುಷ್ಯ ದೃಷ್ಟಿ ಅನ್ನೋದು ಕಲ್ಲೇ ಹೊಡೆದೋಗುತ್ತೆ, ಅಷ್ಟು ಕೆಟ್ಟ ದೃಷ್ಟಿಗಳು, ಸರಿನಾ? ಅಷ್ಟು ಬೇಗ ನಮ್ಮಿಂದ ದೂರ ಆಗಲ್ಲ. ಆ ದೃಷ್ಟಿ ಬಿದ್ದಾಗ ನಮ್ಮಿಂದ ದೂರ ಆಗಲ್ಲ. ಆಲ್ಮೋಸ್ಟ್ ನೀವು ಅಂದ್ಕೊಂಡಿರ್ತೀರ ಯಾವ ಥರ ಎಲ್ಲ ಅಂದರೆ, ಸುಮ್ಮನೆ ನಮ್ಮ ಹತ್ರ ಒಡವೆ ಇರೋದು ಕಳೆದೋಗುತ್ತೆ, ಇಲ್ಲಾಂದರೆ ಒಡವೆ ಯಾರಿಗಾದರೂ ಅರ್ಜೆಂಟ ನಾವು ಅಂತ ಕೊಟ್ಟಿರ್ತೀವಿ, ಮತ್ತೆ ಅವರು ನಮಗೆ ಕೊಡೋದೇ ಇಲ್ಲ, ಇಲ್ಲ ಗಿರ್ವಿ ಇಟ್ಟಿರ್ತೀವಿ ತೊಗೊಂಡೋಗಿ, ಸುಮ್ಮನೆ ಏನೋ ಒಂದು ಪ್ರಾಬ್ಲಮ್, ಚೆನ್ನಾಗೇ ಇರ್ತೀವಿ, ಆದರೂ ಕೂಡ ನಮಗೆ ಇಡಬೇಕು ಅಂತ ಅನಿಸಿರಲ್ಲ, ಆದರೂ ಏನೋ ಒಂದು ಪ್ರಾಬ್ಲಮ್ ಸಡನ್ನಾಗಿ ಬರುತ್ತೆ, ಇಡಬೇಕಾದ ಸಿಚುವೇಶನ್ ಬಂದೇ ಬರುತ್ತೆ. ಆ ಟೈಮಲ್ಲಿ ತೊಗೊಂಡೋಗಿ ನಾವು ಇಟ್ಟಿರ್ತೀವಿ. ಆ ಥರ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ನಮಗೆ ದೃಷ್ಟಿ ಆದಾಗ ಈ ಥರ ಎಲ್ಲ ಬೀಳುತ್ತೆ, ಸರಿನಾ? ದೃಷ್ಟಿ ಆದಾಗ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬೇಕು ಅಂದರೆ ಮಾತ್ರ ಕೇಳಿ. ಇವಾಗ ನಾವು ಫಂಕ್ಷನ್ಗೆ ಹೋಗಿರ್ತೀವಿ, ಎಲ್ಲಾದರೂ ಹೋಗಿರ್ತೀವಿ, ಬಂದಾಗ ಒಡವೆಗಳಿಗೆ ಹೇಗೆ ದೃಷ್ಟಿ ತೆಗೆಯೋದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಮಾತ್ರ ಬಿಡಿಸೋದು ಹೇಗೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸರಿನಾ? ಅನೇಕ ರೀತಿಲಿ ನಮ್ಮದು ಒಡವೆಗಳು ಕಳೆದೋಗುತ್ತೆ. ಗಿರ್ವಿ ಇಟ್ಟಿರ್ತೀವಿ, ಇಲ್ಲ ಯಾರಿಗೋ ಏನೋ ಕೊಟ್ಟಿರ್ತೀವಿ, ಮತ್ತು ಈಸ್ಕೊಂಡಿರೋರು ನಮಗೆ ಇಲ್ಲ ಅಂತ ಹೇಳ್ಬಿಡ್ತಾರೆ, ಕೊಡೋದೇ ಇಲ್ಲ. ಅದಕ್ಕೋಸ್ಕರ ಒಂದೇ ಒಂದು ಪರಿಹಾರ ಇದನ್ನು ಮಾಡಿ ಖಂಡಿತ ನೀವು. ತುಂಬ ಜನದ್ದು ಡೌಟ್ ಇದ್ದಿದ್ದೇ ಇದೆ ಅಲ್ವಾ, ಏಕೆ ಒಡವೆ ನಮ್ಗೆ ಏನೂ ಕೂಡ ಕಷ್ಟ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಹೀಗಾಗೋಯ್ತು, ಏನಾಯಿತೋ ಗೊತ್ತಿಲ್ಲ ಅನ್ನೋದೇ ಎಲ್ಲರದು ಕ್ವಶನ್ ಇದಾಗಿತ್ತು. ಇದಕ್ಕೆ ಪರಿಹಾರ ಒಂದೇ ಒಂದು, ಇದನ್ನು ಮಾಡಿ ಖಂಡಿತ ನಿಮಗೆ ಖಂಡಿತ ಖಂಡಿತ ಸಕ್ಸಸ್ ಆಗ್ತೀರಾ. ನೀವೇ ಹೇಳ್ತೀರಾ. ಮತ್ತು ಒಳ್ಳೆ ಪರಿಹಾರನ ಹೇಳ್ಕೊಟ್ಟಿದ್ದೀರಾ ಸಿಸ್ಟರ್, ಇಷ್ಟು ದಿನ ನನಗೆ ಗೊತ್ತೇ ಇರಲಿಲ್ಲ. ಏನೇ ನೀವು ಹೇಳಿದ್ರು ಕೂಡ ನಮಗೆ ಸಿಂಪಲಾಗಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀರಾ ಅಂತೆಲ್ಲ ಹೇಳ್ತಾ ಇದ್ದೀರಲ್ಲ, ಹಾಗೆಯೇ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀರಾ. ಅದಕ್ಕೆ ನಾವು ಏನು ಮಾಡಬೇಕು, ಏನು ದಾನ ಕೊಡಬೇಕು? ಈಗ ಆಲ್ರೆಡಿ ದೃಷ್ಟಿ ಆಗೋಗಿದೆ, ಆಲ್ರೆಡಿ ನಮ್ಮ ಒಡವೆ ತೊಗೊಂಡೋಗಿ ಇಟ್ಬಿಟ್ಟಿದ್ದೀವಿ, ಅದನ್ನು ನಾವು ಏನು ಮಾಡಬೇಕು, ಯಾವ ಥರ ದಾನ ಕೊಡಬೇಕು ಅಂದ್ರಲ್ಲ, ಯಾವ ಥರ ದಾನ ಕೊಡಬೇಕು ಅದನ್ನು ಅಂತ ನೀವು ಕೇಳ್ತೀರಲ್ಲ, ಏನು ಮಾಡಬೇಕು, ಯಾವ ಥರ ದಾನ ಕೊಡಬೇಕು ಅಂತ. ಫಸ್ಟಾಗಿ ನಿಮಗೆ ಕೊಡಬೇಕಾಗಿರೋದು ಗೋಧಿ. 5 ಪದಾರ್ಥ ಕೊಡಬೇಕು. ಇದು ಇನ್ನೂ ಹೇಳ್ತಾ ಇರ್ತೀನಿ. ಫಸ್ಟು ಗೋಧಿ ನಿಮ್ಮ ಕೈಲಾದಷ್ಟು, ಸರಿನಾ? ನಿಮಗೆ ಕೈಗೆ ಎಷ್ಟಾಗುತ್ತೆ ಅಷ್ಟು. ಆದರೆ 1 kg ಮೇಲೆ ಕೊಡಬೇಕು, 1 kg ಕೆಳಗಡೆ ಕೊಡಲೇಬಾರ್ದು, ಸರಿನಾ? 1 kg ಗೋಧಿ, 1 kg ಅಕ್ಕಿ, ಅದಾದಮೇಲೆ ಒಂದು ಎಣ್ಣೆ ಪ್ಯಾಕೆಟು, ನಿಮಗೆ ಎಷ್ಟಾಗುತ್ತೆ ಅಷ್ಟು, ಸರಿನಾ? ಎಷ್ಟಾಗುತ್ತೆ ಅಷ್ಟನ್ನು ನೀವು ಕೊಡಬೇಕಾಗುತ್ತೆ. ಅದಾದಮೇಲೆ ಮೂರನೇದು ಬಂದು ಉಪ್ಪು, ಸಾರಿ ಎಣ್ಣೆ, ಉಪ್ಪು, ಇನ್ನು ಯಾವುದೇ ರೀತಿ ಬೇಳೆ ಪರವಾಗಿಲ್ಲ, ನಿಮಗೆ ಯಾವುದೇ ಕಾಳಾದರೂ ಪರವಾಗಿಲ್ಲ, ಸರಿನಾ? ಯಾವುದೇ ಕಾಳಾದರೂ ಪರವಾಗಿಲ್ಲ, ಬೇಳೆ ಯಾವುದೋ ಒಂದು ಬೇಳೆ ಅದ್ರ ಜೊತೆಗೆ ಅಷ್ಟು 5 ಪದಾರ್ಥನ ನೀವು ಕೊಡಬೇಕಾಗುತ್ತೆ. ಯಾವ ವಾರ ಕೊಡಬೇಕು ಅಂತ ಹೇಳಿದ್ರೆ ಗುರುವಾರ ಕೊಡಿ. ಗುರುವಾರ ದಿನ ನಿಮ್ಮ ಕೈಲಾದಷ್ಟು ದಾನನ ಮಾಡಿ. ಆದರೆ ಗೋಧಿ, ಅಕ್ಕಿ ಇದೆಯಲ್ಲ, ಅದು 1 kg ಮೇಲೇ ಕೊಡಬೇಕಾಗುತ್ತೆ. ಗೋಧಿನೂ ಅಕ್ಕಿ 1 kg ಮೇಲೇ ಕೊಡಬೇಕಾಗುತ್ತೆ. ಉಪ್ಪು, ಎಣ್ಣೆ ಮತ್ತು ಕಾಳು, ಅದು ನಿಮ್ಮಿಷ್ಟ, ನಿಮ್ಮ ಕೈಲಾದಷ್ಟು ಅದನ್ನು ಕೊಡಿ. ಆದರೆ ದಾನ ಕೊಡಬೇಕು ಅಷ್ಟೇ. ಅಕ್ಕಿ ಗೋಧಿ ಮತ್ತು 1 kg ಕೆಳಗಡೆ ಯಾವತ್ತೂ ಕೂಡ ಕೊಡೋಕೆ ಹೋಗಬೇಡಿ, 1 kg ಮೇಲೇ ಕೊಡೋಕೆ ಹೋಗಿ. ಇಷ್ಟನ್ನ 5 ಪದಾರ್ಥನ ನೀವು ಗುರುವಾರದ ದಿನ ಸ್ನಾನ ಮಾಡಿ ಯಾರಾದರೂ ಬಡವರು ಇರ್ತಾರಲ್ಲ, ಆ ಬಡವ್ರಿಗೆ ಹೋಗಿ ದಾನ ಮಾಡಿ ಬನ್ನಿ. ನೀವು ಆದಷ್ಟು ತುಂಬ ಬಡವರು ಇರಬೇಕು. ಯಾರೋ ಒಬ್ಬರು ತಿನ್ನೋಕ್ಕೆ ಉಣ್ಣೋಕ್ಕೆ ಇದ್ದರೆ ಎಲ್ಲ ಒಡವೆ ಮನೆ ಗಿನೆ ಎಲ್ಲ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಮನೆ ಇಲ್ಲ, ತುಂಬ ಬಡವರು ಆ ಥರ ಇರ್ತಾರಲ್ಲ, ಪ್ಲೀಸ್ ಅಂಥವ್ರಿಗೆ ದಾನ ಮಾಡಿ. ಅವರು ನಿಮಗೆ ಹಾರೈಸ್ತಾರೆ, ಮನಸಾರೆ ಹಾರೈಸ್ತಾರೆ ಅವರು ನಿಮ್ಮನ್ನು. ಆ ಟೈಮಲ್ಲಿ ದಾನ ಮಾಡೋ ಟೈಮಲ್ಲಿ ನೀವು ಮನಸ್ಸಲ್ಲಿ ಅನ್ಕೋಬೇಕು, ನಾನು ಇದನ್ನು ದಾನ ಮಾಡ್ತಿದ್ದೀನಿ, ನನ್ನ ಒಡವೆ ಆದಷ್ಟು ಬೇಗ ನನ್ನ ಕೈಗೆ ಸಿಗಬೇಕು, ಸಿಕ್ಕಿದ ನಂತರನೂ ಕೂಡ ನಾನು ನನ್ನ ಕೈಗೆ ಸಿಕ್ಕಿದ ನಂತರನೂ ಕೂಡ ತೊಗೊಂಡು ಬಂದು ಈ ಥರನೇ ದಾನ ಮಾಡ್ತೀನಿ, ಒಳ್ಳೇದಾದರೆ ಸಾಕು ಅಂತ ನಿಮ್ಮ ಮನಸ್ಸಲ್ಲಿ ನಿಮ್ಮ ಕಷ್ಟ, ನಿಮ್ಮ ಒಡವೆ ಏನಿದೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ ಇದನ್ನು ಕೊಡಿ, ದಾನ ಮಾಡಿ, ಖಂಡಿತ ಪರಿಹಾರ ಆಗುತ್ತೆ. ಸರಿನಾ? ಖಂಡಿತ ಅಂದರೆ ಖಂಡಿತ ಪರಿಹಾರ ಆಗುತ್ತೆ. ಆದಷ್ಟು ಬೇಗ ನಿಮ್ಮ ಒಡವೆ ಏನಿದೆ ನಿಮ್ಮ ಕೈಗೆ ಬಂದು ಸೇರುತ್ತೆ. ಸರಿನಾ? ಇಷ್ಟನ್ನ ನೀವು ಮಾಡಿ ಖಂಡಿತ ನಿಮ್ಮ ಒಡವೆಗಾಗಿರೋ ದೃಷ್ಟಿ ಆಗಿರಲಿ, ಏನೋ ಒಂದಾಗಿರಲು ಕೂಡ ಅದು ಪರಿಹಾರ ಆಗುತ್ತೆ. ಯಾವುದೇ ರೀತಿಲಾದರೂ ಕೂಡ ನೀವು ಒಡವೆನ ಬಿಡಿಸ್ಕೊಳ್ಳೋ ರೀತಿ ಆಗುತ್ತೆ. ಇಷ್ಟನ್ನು ಮಾಡಿ ನೋಡಿ, ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ. ಒಂದೇ ವಾರ ಸಾಕು, ಸರಿನಾ? ಒಂದು ಸತಿ ಕೊಟ್ಟರೆ ಸಾಕು. ಮತ್ತೆ ನಿಮ್ಮ ಒಡವೆ ಕೈಗೆ ಸಿಕ್ಕಿದ ಮೇಲೆ ಬೇಕು ಅಂದರೆ ನೀವು ಇನ್ನೊಂದು ಸತಿ ಅದನ್ನು ಮಾಡ್ಬೋದು, ಸರಿನಾ? ಒಂದೇ ಸತಿ ಸಾಕು. ಗುರುವಾರದ ದಿನ ಮಾಡಿ. ಯಾವ ಟೈಮು ಏನು ಅಂತೆಲ್ಲ ಕೇಳಬೇಡಿ, ನಿಮಗೆ ಯಾವ ಟೈಮ್ ಆದರೂ ಕೊಡಿ. ಬೆಳಗ್ಗೆ ಟೈಮ್ ಆದಷ್ಟು ಮುಸ್ಸಂಜೆ ಆಗೋ ಒಳಗಡೆನೆ ಕೊಟ್ಬಿಡಿ. ಮುಸ್ಸಂಜೆ ಆದಮೇಲೆ ಕೊಡೋಕೆ ಹೋಗಬೇಡಿ ಯಾವುದೇ ಪದಾರ್ಥ ಆಗಲಿ. ಮುಸ್ಸಂಜೆ ಆಗೋ ಮೊದಲೇ ಬೆಳಗ್ಗೆಯಿಂದ ಸಂಜೆವರೆಗೂ 5 ಗಂಟೆವರೆಗೂ ನೀವು ಇದನ್ನು ಕೊಡ್ಬೋದು. ಯಾವ ಟೈಮ್ ಆದರೂ ನಿಮಗೆ ಅನುಕೂಲ ಯಾವ ಟೈಮ್ ಆಗುತ್ತೆ ಆ ಟೈಮ್ಗೆ ನೀವು ಇಷ್ಟನ್ನು ಕೊಡ್ಬೋದು. 5 ಪದಾರ್ಥನ ಕೊಟ್ಟು ನೋಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಯಾರೆಲ್ಲ ನನ್ನ ಹತ್ರ ಸ್ಫಟಿಕನ ತೊಗೊಂಡಿದ್ದೀರಾ, ತುಂಬ ತುಂಬ thanks. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಆದಷ್ಟು ಬೇಗ ರಿಸಲ್ಟ್ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನಾನು ಕೂಡ ಆದಷ್ಟು ದುವಾ ಮಾಡಿನೇ ಕಳಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಇನ್ನೂ ಜಾಸ್ತಿ ಒಳ್ಳೆಯದಾಗಲಿ.